ಬೆಂಗಳೂರು ಶ್ರೀ ಕೆಂಪೇಗೌಡರ ಮಹಾಕನಸು. ಅಂದು ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಬಹಳಷ್ಟು ಪ್ರಭಾವಶಾಲಿಯಾಗಿತ್ತು. ಈ ಸಾಮ್ರಾಜ್ಯದ ಭಾಗವಾಗಿದ್ದ ಒಬ್ಬ ಮಹಾನ್ ನಾಯಕ ನಾಡಪ್ರಭು ಕೆಂಪೇಗೌಡರು ತಮ್ಮ ರಾಜ್ಯದಲ್ಲಿ ಒಂದು ಸುಂದರ ನಗರವನ್ನು ನಿರ್ಮಿಸುವ ಕನಸು ನೋಡಿದರು. ನಮ್ಮ ಜನರಿಗೆ ಸುರಕ್ಷಿತ, ವಾಣಿಜ್ಯವು ಬೆಳೆಯುವ, ಸಾಂಸ್ಕೃತಿಕವಾಗಿ ಸಮೃದ್ಧ ಒಂದು ಮಹಾನಗರ ಕಟ್ಟಬೇಕು ಎಂಬುದು ಅವರ ಆಶಯವಿತ್ತು. ಒಂದು ದಿನ ಶ್ರೀ ಕೆಂಪೇಗೌಡರು ತಮ್ಮ ಸೈನ್ಯ ಮತ್ತು ದಾಸಿಯರೊಂದಿಗೆ ಹೊಸ ಪ್ರದೇಶ ಹುಡುಕುತ್ತಿದ್ದಾಗ ಕಾಡುಗಳಿಂದ ಕೂಡಿದ ಹಸಿರು ಭೂಮಿಯ ಒಂದು ಸುಂದರ ಸ್ಥಳಕ್ಕೆ ಬಂದರು. ವಿಜಯನಗರದ ಮಹಾರಾಯರು ಅವರ ಚಾತುರ್ಯವನ್ನು ಮೆಚ್ಚಿ, ನಿನ್ನ ಕನಸು ನನಸು ಆಗಲಿ ಎಂದು ಆಶೀರ್ವದಿಸಿದರು. ಶ್ರೀ ಕೆಂಪೇಗೌಡರು ವಾಪಸ್ ಬಂದು ಬೆಂಗಳೂರು ಕೋಟೆ ನಿರ್ಮಾಣಕ್ಕೆ ಪಣತೊಟ್ಟರು. ಮೊದಲ ಹೆಜ್ಜೆಯಾಗಿ ಭದ್ರವಾದ ಕಲ್ಲಿನ ಕೋಟೆ ನಿರ್ಮಿಸಿ, ಈ ನಗರದ ಭದ್ರತೆ ನಮ್ಮ ಆದ್ಯ ಗುರಿ ಎಂದು ನಿಶ್ಚಯಿಸಿದರು. ಈ ಕೋಟೆಯ ಸುತ್ತ ಜನರಿಗೆ ವಾಸಸ್ಥಾನಗಳ ನಿರ್ಮಾಣ, ಮಾರುಕಟ್ಟೆಗಳನ್ನು ಸ್ಥಾಪಿಸಿ ವ್ಯಾಪಾರಿಗಳಿಗೆ ಅವಕಾಶ, ಕೃಷಿ ಬೆಳೆಯಲು ನೀರಿನ ವ್ಯವಸ್ಥೆ ಕಲ್ಪಿಸುವುದು ಇವೆಲ್ಲ ಅವರ ಯೋಜನೆಯ ಭಾಗವಾಗಿತ್ತು. ನಮ್ಮ ನಗರ ಎಷ್ಟು ದೂರ ವಿಸ್ತರಿಸಬೇಕು? ಶ್ರೀ ಕೆಂಪೇಗೌಡರು ನೀರು ಇಲ್ಲದೆ ಊರು ಬೆಳೆಯುವುದಿಲ್ಲ ಎಂಬುದನ್ನು ಅರಿತು ಜನರಿಗೂ ಕೃಷಿಗೂ ಅನುಕೂಲವಾಗುವಂತೆ ಹಲವಾರು ಕೆರೆಗಳನ್ನು ನಿರ್ಮಿಸಿದರು. ಹಲಸೂರು ಕೆರೆ, ಧರ್ಮಬುದಿ ಕೆರೆ, ಸಂಕೇನಹಳ್ಳಿ ಕೆರೆ ಇವೆಲ್ಲ ಬೆಂಗಳೂರು ಸಮೃದ್ಧತೆಗಾಗಿ ಅವರ ಬದ್ಧತೆಯ ಸಾಕ್ಷ್ಯಗಳಾಗಿವೆ. ವ್ಯಾಪಾರ ಬೆಳೆಯದೆ ನಗರ ಬೆಳೆಯದು ಎಂದು ಮನಗಂಡಿದ್ದ ಶ್ರೀ ಕೆಂಪೇಗೌಡರು ಮಾರುಕಟ್ಟೆಗಳನ್ನು ಸ್ಥಾಪಿಸಿದರು. ಚಿಕ್ಕಪೇಟೆ, ದೊಡ್ಡಪೇಟೆ, ಕೋಟೆಪೇಟೆ ಇವುಗಳು ವ್ಯಾಪಾರಿಕ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿ ಬೆಂಗಳೂರು ದಕ್ಷಿಣ ಭಾರತದ ಪ್ರಮುಖ ವ್ಯಾಪಾರದ ತಾಣವಾಗಿ ಬೆಳೆದಿತು. ಶ್ರೀ ಕೆಂಪೇಗೌಡರು ಕೇವಲ ರಾಜನಷ್ಟೇ ಅಲ್ಲ, ಸಂಸ್ಕೃತಿ ಪ್ರೇಮಿಯೂ ಆಗಿದ್ದರು. ಬಸವನಗುಡಿಯ ದೊಡ್ಡ ಬಸವೇಶ್ವರ ದೇವಾಲಯ, ಗವಿಪುರಂನ ಗವಿ ಗಂಗಾಧರೇಶ್ವರ ದೇವಾಲಯ, ಉಲ್ಸೂರಿನ ಸೋಮೇಶ್ವರ ದೇವಾಲಯ ಇವುಗಳನ್ನು ನಿರ್ಮಿಸಿ ಜನರ ಧಾರ್ಮಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಿದರು. ಕಾಲಕ್ರಮದಲ್ಲಿ ಶ್ರೀ ಕೆಂಪೇಗೌಡರ ಕನಸು ಸಾಕಾರಗೊಂಡು ಬೆಂಗಳೂರು ಭಾರತದ ಪ್ರಮುಖ ನಗರವಾಯಿತು. ಇಂದು ಇದು ತಂತ್ರಜ್ಞಾನ, ಶಿಕ್ಷಣ ಹಾಗೂ ಆರ್ಥಿಕತೆಯ ಪ್ರಮುಖ ಕೇಂದ್ರ. ಶ್ರೀ ಕೆಂಪೇಗೌಡರ ದೂರದೃಷ್ಟಿಯಿಂದಾಗಿ ನಾವು ಇಂದು ನಮ್ಮ ಬೆಂಗಳೂರು ಎಂಬ ಹೆಮ್ಮೆ ಹೊತ್ತು ನಡೆಯುತ್ತಿರುವೆವು. ಅವರ ತ್ಯಾಗ, ಪರಿಶ್ರಮ ಮತ್ತು ವಿದ್ಯಾನಿಷ್ಠೆ ನಮಗೆ ಸದಾ ಪ್ರೇರಣೆಯಾಗಿದೆ. ನಮ್ಮ ಬೆಂಗಳೂರು ಎಂದಿಗೂ ಶ್ರೀ ಕೆಂಪೇಗೌಡರ ಹೆಮ್ಮೆ ಮತ್ತು ಪರಿಕಲ್ಪನೆಯ ಪ್ರತೀಕವಾಗಿರಲಿ.